ಇದು Kittur Karnataka digital media. ನಾನು ವಿನುತಾ ಬಳ್ಳಾರಿ. ಮರ್ಯಾದಾ ಹತ್ಯೆ ಖಂಡಿಸಿ ಜಾಗತಿಕ ಲಿಂಗಾಯತ್ ಮಹಾಸಭಾ ವತಿಯಿಂದ ಪ್ರಾಯಶ್ಚಿತ್ತ ದಿನ. ಗದಗ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಪ್ರಾಯಶ್ಚಿತ್ತ ದಿನ ಸಭೆ. ಹುಬ್ಬಳ್ಳಿಯಲ್ಲಿ ನಡೆದ ಮರ್ಯಾದಾ ಹತ್ಯೆ ಘಟನೆಯನ್ನ ಖಂಡಿಸಿ ಪ್ರಾಯಶ್ಚಿತ್ತ ದಿನ. ಜಾಗತಿಕ ಲಿಂಗಾಯತ್ ಮಹಾಸಭೆ ನೇತೃತ್ವದಲ್ಲಿ ಬಸವದಳ, ವಿವಿಧ ದಲಿತ ಪ್ರಗತಿಪರ ಸಂಘಟನೆ ಭಾಗಿ. ಕ್ರಾಂತಿಗೀತೆ ಹಾಡಿ ಘಟನೆ ಖಂಡಿಸಿದ ಪ್ರಗತಿಪರ ಚಿಂತಕರು. ಕಾರ್ಯಕ್ರಮದಲ್ಲಿ ತೋಂಟದಾರ್ಯ ಮಠದ ಸಿದ್ದರಾಮ ಶ್ರೀಗಳು ಸೇರಿದಂತೆ ವಿವಿಧ ಮಠಾಧೀಶರು, ಪಕ್ಷಾತೀತವಾಗಿ ರಾಜಕೀಯ ಮುಖಂಡರು, ಮಹಿಳಾ ಸಂಘಟನೆ ಸದಸ್ಯರು ಭಾಗಿಯಾಗಿದ್ದರು. ಮರ್ಯಾದೆ ಹತ್ಯೆ ತಡೆಗೆ ಸರ್ಕಾರ ಕ್ರಮ ಕೈಗೊಳ್ಳುವಂತೆ ತೋಂಟದ ಸಿದ್ದರಾಮ ಶ್ರೀ ಒತ್ತಾಯ ಮಾಡಿದರು. ಜಾತಿ ಧರ್ಮಗಳ ಹೆಸರಲ್ಲಿ ಮಾನವ ಹತ್ಯೆ ನಡೆದಿದ್ದು ಅಮಾನವೀಯ. ಮರ್ಯಾದೆ ಹೆಸರಲ್ಲಿ ನಡೆದ ಹತ್ಯೆಯನ್ನು ಖಂಡಿಸಬೇಕು. ಭವಿಷ್ಯದಲ್ಲಿ ಇಂಥ ಘಟನೆ ನಡೆಯದಂತೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ವರದಿಗಾರರು ಪ್ರದೀಪ್ ಭೋಸ್ಲೆ, ಗದಗ್.
ಸಿಗಲೇಬೇಕು, ಸಿಗಲೇಬೇಕು.
ಮರ್ಯಾದೆ ಹತ್ಯೆ ನಿಲ್ಲಬೇಕು.
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ. ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ. ನಮ್ಮ ಪಾಲಿನ ಮತ್ತೊಮ್ಮೆ ಹೋರಾಟಕ್ಕೆ ಸ್ವಾಗತವನ್ನು ಮಾಡಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಬಂಧುಗಳಲ್ಲಿ ನಾನು ವಿನಂತಿ ಮಾಡೋದೇನೆಂದ್ರೆ, ನಮ್ಮ ಎದುರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ಗಾಂಧೀಜಿಯವರು ಭಾವಚಿತ್ರಗಳಿದ್ದಾವೆ. ಈ ಹೋರಾಟವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಆ ಎಲ್ಲ ಮಹನೀಯರಿಗೆ ಪುಷ್ಪಾರ್ಪಣೆಯನ್ನ ಮಾಡೋದ್ರ ಮೂಲಕ.
ಜಾತಿಯಾಗಿ, ಕುಲವಾಗಿ, ಗೋತ್ರವಾಗಿ ಬದುಕನ್ನು ಹಾಳು ಮಾಡಿಕೊಳ್ಳುತ್ತಿದ್ದೇವೆ. ಇನ್ನಾದರೂ ಕೂಡ ಸಂವಿಧಾನವನ್ನ ಶಿಸ್ತಿನಿಂದ ಅನುಸರಿಸಿ ಕೇವಲ ಬದುಕನ್ನ ನಾವು ಕಟ್ಟಿಕೊಳ್ಳೋಣ. ಅದು ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧೀಜಿಯವರ ಆಶಯ ಆಗಿದೆ ಅನ್ನುವಂಥದ್ದು ನಮ್ಮ ನೆನಪಿನಲ್ಲಿರಲಿ. ಹೀಗಾಗಿ ನಾವೆಲ್ಲರೂ ಅಂತಹ ಮಾನವರಾಗೋಣ, ನಾವು ಮಾನವರಾಗೋಣ. ಮಾನವರಾಗೋಣ, ನಾವು ಮಾನವರಾಗೋಣ.
ಮಾನವರ ಗೋಣ ನಾವು, ಮಾನವರ ಗೋಣ, ಮಾನವರ ಗೋಣ ನಾವು, ಮಾನವರ ಗೋಣ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ.
ಲಿಂಗವ ಮನೆಯಲ್ಲಿಟ್ಟಿರಿ, ಗುಡಿ ಗುಂಡಾರ ಸುತ್ತಿ ಬಂದಿರಿ. ಇಷ್ಟಲಿಂಗವ ಮನೆಯಲ್ಲಿಟ್ಟಿರಿ, ಗುಡಿ ಗುಂಡಾರ ಸುತ್ತಿ ಬಂದಿರಿ. ಇಷ್ಟಲಿಂಗವ ಮನೆಯಲ್ಲಿಟ್ಟಿರಿ, ಗುಡಿ ಗುಂಡಾರ ಸುತ್ತಿ ಬಂದಿರಿ. ಸಿದ್ಧಾರೂಢರು ಕೊರಗಿ ಹೋದರು, ಬಸವಣ್ಣವರು ಸೊರಗಿ ನಿಂತರು. ಸಿದ್ಧಾರೂಢರು ಕೊರಗಿ ಹೋದರು, ಬಸವಣ್ಣವರು ಸೊರಗಿ ಹೋದರು. ಸಿದ್ಧಾರೂಢರು ಸೊರಗಿ ಹೋದರು. ಜಾತಿಗಾಗಿ ನೀ ಕೈಯ ಇಟ್ಟರೆ, ಹೆಚ್ಚಾಗಿ ನೀ ಕೈಯ ಇಟ್ಟರೆ, ಹೆಚ್ಚಾಯ್ತೇನೋ ನಿನ್ನ ಮರ್ಯಾದೆ, ಹೆಚ್ಚಾಯ್ತೇನೋ ನಿನ್ನ ಮರ್ಯಾದೆ, ಹೆಚ್ಚಾಯ್ತೇನೋ ನಿನ್ನ ದೇವರು. ಏನಂತ ಲಿಂಗಾಯತ ವಚನಗಳಲ್ಲೇ ಬರದೇ ಇರ್ತ, ಏನಂತ ಲಿಂಗಾಯತ ವಚನಗಳಲ್ಲೇ ಬರದೇ ಇರ್ತ, ಏನಂತ ಲಿಂಗಾಯತ ವಚನಗಳಲ್ಲೇ ಬರದೇ ಇರ್ತ, ಏನಂತ ಹೊಲಸು ತೊಳೆಯೋದಿಲ್ಲ ಯಾವ ದೇವರು, ಮೈ ಮನಸ್ಸಲ್ಲಿ ಜಾತಿಯ ಹೊಲಸು ತೊಳೆಯೋದಿಲ್ಲ ಯಾವ ದೇವರು, ಮೈ ಮನಸ್ಸಲ್ಲಿ ಜಾತಿಯ ಹೊಲಸು ತೊಳೆಯೋದಿಲ್ಲ ಯಾವ ದೇವರು. ಅನುಭವ ಮಂಟಪ ಕಟ್ಟಲೇಬೇಕು, ಎಲ್ಲ ಶರಣರು ಒಟ್ಟಿಗೆ ಬರಬೇಕು, ಎಲ್ಲ ಶರಣರು ಒಟ್ಟಿಗೆ ಬರಬೇಕು. ಅನುಭವ ಮಂಟಪ ಕಟ್ಟಲೇಬೇಕು. ಅನುಭವ ಮಂಟಪ ಕಟ್ಟಲೇಬೇಕು.